ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಇಂಡೋ ಪಾಕ್ ಫೈಟ್ ಅಂದು dhoni, ಈಗ ಕೊಹ್ಲಿ. ಹೌದು, ಭಾನುವಾರ cricket ಲೋಕದ ಸಾಂಪ್ರದಾಯಿಕ ಎದುರಾಳಿಗಳಾಗಿರುವಂತಹ ಭಾರತ ಮತ್ತು ಪಾಕಿಸ್ತಾನ ತಂಡಗಳು ಮುಖಾಮುಖಿ ಆಗ್ತದೆ. ಹೌದು, ಲಂಡನ್ನ ಓವಲ್ ಮೈದಾನದಲ್ಲಿ ನಡೀತಾ ಇರುವಂತಹ I C C Champions Trophy final ಪಂದ್ಯಕ್ಕೆ ಉಭಯ ತಂಡಗಳು ಸಜ್ಜಾಗಿರುವಂತದ್ದು. ಬುಧವಾರ ನಡೆದ ಮೊದಲ ಸೆಮಿಫೈನಲ್ ನಲ್ಲಿ ಆತಿಥೇಯ ಇಂಗ್ಲೆಂಡ್ ಮಣಿಸಿ ಪಾಕಿಸ್ತಾನ ಫೈನಲ್ ಅನ್ನು ಪ್ರವೇಶಿಸಿದ್ರೆ, ನಿನ್ನೆ ನಡೆದಂತಹ ಈ ಒಂದು ಎರಡನೇ ಸೆಮಿಫೈನಲ್ ನಲ್ಲಿ ಬಾಂಗ್ಲಾ ವಿರುದ್ಧ ಭಾರತ ಜಯಗಳಿಸಿ ಫೈನಲ್ಗೆ ಪ್ರವೇಶನ ಮಾಡಿರುವಂಥದ್ದು. ಈ ಮೂಲಕ ಜೂನ್ ಹದಿನೆಂಟರಂದು ಉಭಯ ತಂಡಗಳು ಪ್ರಶಸ್ತಿಗಾಗಿ ಸೆಣಸಾಡ್ತಾ ಇದೆ. ಟೂರ್ನಿಯಲ್ಲಿ ಈಗಾಗಲೇ ಪಾಕ್ ಅನ್ನ ಸೋಲಿಸಿದ್ದು ಭಾರತ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಎಂದಿಗೂ ಪಾಕ್ ಎದುರು ಸೋಲನ್ನ ಕಂಡಿಲ್ಲ. ಹಾಗಾಗಿ ಭಾನುವಾರ ಪಂದ್ಯದಲ್ಲಿಯೂ ಗೆಲ್ಲುವ ನಿರೀಕ್ಷೆ ಇದ್ದೇ ಇದೆ ಅಂತ ಹೇಳ್ಬೋದು. ಇನ್ನು ಭಾನುವಾರದ ಈ ಒಂದು ಪಂದ್ಯ ಹೈ ವೋಲ್ಟೇಜ್ ಮ್ಯಾಚ್ ಆಗಿರುತ್ತೆ ಅಂತ ಹೇಳ್ಬೋದು. ಹತ್ತು ವರ್ಷಗಳ ಹಿಂದೆ ಮಹೇಂದ್ರ ಸಿಂಗ್ dhoni ನಾಯಕತ್ವದಲ್ಲಿ ಫೈನಲ್ನಲ್ಲಿ ಪಾಕ್ ಅನ್ನ ಮಣಿಸಿ team india ಚೊಚ್ಚಲ ಪ್ರಶಸ್ತಿಯನ್ನ ಜಯಗಳಿಸಿತ್ತು. ಅದು ಟಿ ಟ್ವೆಂಟಿ ವರ್ಲ್ಡ್ ಕಪ್. ಅದು ಮೊದಲ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಗಿತ್ತು. ನಿಮಗೆಲ್ಲ ನೆನಪಿರುತ್ತೆ. dhoni ಯ ಒಂದು ಕ್ಯಾಪ್ಟನ್ಸಿಯಲ್ಲಿ ಪಾಕಿಸ್ತಾನದ ವಿರುದ್ಧ ಜಯವನ್ನ ಗಳಿಸಿತ್ತು. ಲೀಗ್ ಹಂತದಲ್ಲೂ ಕೂಡ ಪಾಕಿಸ್ತಾನವನ್ನ ಮಣಿಸಿತ್ತು ಆ ಒಂದು ಟಿ ಟ್ವೆಂಟಿಯಲ್ಲಿ. ಅದು ಕೂಡ ಈ ಒಂದು ಸೀರೀಸ್ನಲ್ಲಿ ಮರುಕಳಿಸಿದೆ ಅಂತಾನೆ ಹೇಳ್ಬೋದು. dhoni ಸ್ಥಾನದಲ್ಲಿ ಕೊಹ್ಲಿ ಅವರು ಮುನ್ನಡೆಸ್ತಾ ಇದ್ದಾರೆ. ಲೀಗ್ ಹಂತದಲ್ಲಿ ಪಾಕನ್ನ ಸೋಲಿಸಿರುವಂತಹ ಭಾರತ ತಂಡ ಫೈನಲ್ ಅಲ್ಲೂ ಕೂಡ ಸೋಲಿಸುವ ಒಂದು ಉತ್ಸಾಹದಲ್ಲಿದೆ ಅಂತಾನೆ ಹೇಳ್ಬೋದು. ಕಾದ್ ನೋಡೋಣ ಭಾನುವಾರದ ಪಂದ್ಯ ಯಾವ ರೀತಿ ಇರುತ್ತೆ ಅಂದು dhoni ಸೋಲಿಸಿದ್ರು, ಇಂದು virat kohli ಅವರು ಅದೇ ಒಂದು ಸಾಧನೆಯನ್ನ ಮಾಡ್ತಾರೆ. ಕಾದ್ ನೋಡೋಣ ಯಾವ ರೀತಿ ಇರುತ್ತೆ ಈ ಒಂದು ಭಾರತ ಮತ್ತು ಪಾಕಿಸ್ತಾನ ಪಂದ್ಯ ಅಂತ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಆ ಕಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.